10 ಇದುವರೆಗೆ ಎಷ್ಟೆಷ್ಟು ಮಾಡಿದ್ದಾರೆ, ಏನ್ ಮೊಕದ್ದಮೆಗಳನ್ನು ಹೂಡಿ ಏನ್ ಪನಿಷ್ಮೆಂಟ್ ಆಗಿದೆಯೋ ಸರ್? ಸರ್, ರಾಜಾರೋಷವಾಗಿ drug control, drug inspector sir, 114 sanction post ಇದೆ ಸರ್.
ಆಯ್ತು, ಕ್ವಶನ್ ಆಯ್ತು. ಇವು okay
ವರ್ಕ್ ಮಾಡ್ತಿರೋರು ಎಷ್ಟು ಗೊತ್ತಾ ಸರ್? ಬರೀ 8 ಜನ.
Okay
Only 8 people are functioning.
Right,
ಆದ್ರೆ ನಿಮ್ಮ ಡ್ರಗ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಎಷ್ಟಿದೆ ಗೊತ್ತಾ ಸರ್? 27,000 37,000 ಡ್ರಗ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗಳಿದಾವೆ.
ಹೌದು.
ಮತ್ತೆ ನಕಲಿ ಇಷ್ಟು.
ಅಲ್ಲ ಆಯ್ತು, ಏನ್ ಮಾಡ್ಬೇಕೀಗ?
ಅದು ತಕ್ಷಣ ಆ ಖಾಲಿ ಹುದ್ದೆನ ಭರ್ತಿ ಮಾಡುವಂತದ್ದಾಗಬೇಕು.
ನೇಮಕಾತಿ ಮಾಡಿ. ಕರೆಕ್ಟ್, ಓಕೆ.
ಜನಕ್ಕೆ ನೋಡಿ, ಎಲ್ಲಕ್ಕಿಂತ ಸೀರಿಯಸ್ ತಮಗೂ ಗೊತ್ತಿರಲಿ ಸರ್, ಅರ್ಜೆಂಟ್ ಏನು ನಾವು ಕೇಳ್ತಿರೋದು ನಕಲಿ ಔಷಧಿಗಳ ಮಾರಾಟ.
ಅಲ್ಲ ಆಗ
ಇವನ್ ಸ್ವತಃ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ನಕಲಿ ಔಷಧಿ ಮಾರಾಟ ಹೇರಳವಾಗಿ ಎಲ್ಲೆಂದ್ರೆ ಅಲ್ಲೇ ಸರ್. You imagine ಮಾಡಿ, ಜೀವವೇ ಡೂಪ್ಲಿಕೇಟ್ ಡ್ರಗ್ಸ್, ಸ್ಪೂರಿಯಸ್ ಡ್ರಗ್ಸ್ ಎಲ್ಲ ಅಂಗಡಿನಲ್ಲಿ ಮಾರ್ತಿದ್ದಾರೆ ಅಂದ್ರೆ ಹೇಗಿದು ವ್ಯವಸ್ಥಿತವಾಗಿರೋ ಜಾಲನೇ ಅಲ್ವಾ ಸರ್? ಯಾವ್ದಾದ್ರು ಒಂದು ಫಾರ್ಮಸಿ ಅಂಗಡಿನಲ್ಲಿ ಡೂಪ್ಲಿಕೇಟ್ ಡ್ರಗ್ ಮಾರ್ತಿದ್ದಾರೆ ಅಂದ್ರೆ sir, imagine the situation, imagine ಮಾಡಿ.
okay, ನಿಮಗೆ
ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿಗೂ ಡೂಪ್ಲಿಕೇಟ್ ಡ್ರಗ್, ಸ್ಪೂರಿಯಸ್ ಡ್ರಗ್ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಆಗಿದೆ ಅಂದ್ರೆ ಪರಿಸ್ಥಿತಿ ಯೋಚನೆ ಮಾಡಿ.
ಡ್ರಗ್ ಇನ್ಸ್ಪೆಕ್ಟರ್ ಕಡಿಮೆ ಇದ್ದಾರೆ.
ಇದು ಬಹಳ ದೊಡ್ಡ ಮಟ್ಟದಲ್ಲಿದೆ. ಮತ್ತು ಡ್ರಗ್ ಎಫಿಷಿಯನ್ಸಿನೂ ಇವತ್ತು ಸರ್ಕಾರದಲ್ಲಿ ತಗೊಳ್ಳುವಂತ ಮಾತ್ರೆಗಳು ಎಫಿಷಿಯನ್ಸಿ ಲೆವೆಲ್ 10%. ನಿಮ್ಮ ಹೆಸರು ತೊಗೊಳಲ್ಲ, ಯಾಕಂದ್ರೆ ಮತ್ತೆ ನೀವು ಎದ್ದು ನಿಂತ್ಕೊಂಡ್ಬಿಡಿ. 10% 20% ಇರಲ್ಲ ಸರ್ ಡ್ರಗ್ ಎಫಿಷಿಯನ್ಸಿ. ನೀವು ಆರೋಗ್ಯ ಸಚಿವರಾಗಿದ್ದವ್ರೆ.
ಓಕೆ, ನೆಕ್ಸ್ಟ್.
ಸೊ ಈ ರೀತಿ ಪರಿಸ್ಥಿತಿಯಲ್ಲಿ ಎಷ್ಟೋ ಜಿಲ್ಲೆನಲ್ಲಿ ಡ್ರಗ್ ಎಫಿಷಿಯನ್ಸಿ ಚೆಕ್ ಮಾಡೋ ಲ್ಯಾಬ್ಸ್ ಇಲ್ಲ.
ಓಕೆ,
ಸೊ ಇಷ್ಟು ನಾನು ಕೇಳ್ತಿರುವಂತ ಪ್ರಶ್ನೆಗಳು. ಮತ್ತು ಯಾರಿಗಾರ ಒಂದು 10 ಜನ ಮೇಲೆ ಕೇಸ್ ಹಾಕಿದೀವಿ, 5 ಜನದ ಮೇಲೆ ಕೇಸ್ ಹಾಕಿದೀವಿ ಕಳೆದ ಇದುವರೆಗೂ ಶಿಕ್ಷೆ they come under 320 sir, grievous injury ಅಡಿಯಲ್ಲಿ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ ಸರ್? ಈ ಸ್ಪೂರಿಯಸ್ ಡ್ರಗ್ಸ್ ಮಾರಾಟ ಮಾಡಿನೂ, ಸ್ಪೂರಿಯಸ್ ಡ್ರಗ್ಸ್ ಆಗಿನೂ ಮಾರಾಟ ಆಗ್ತಿರೋಂಥದ್ದು. ಮತ್ತು
ಅಲ್ಲ ಆಯ್ತು, ಬೇರೆ ಕ್ವಶನ್ ಕೇಳಿಬಿಡಿ ಈಗಲೇ.
ಕೇಳ್ತಿ ಸ್ವಲ್ಪ ಹೋಗ್ತಾ ಇದ್ರೆ ನಾವು.
ಅಲ್ಲ ಮಂತ್ರಿ ಅವರೇ,
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಶ್ವಥ್ ನಾರಾಯಣ ಅವರು ಬಹಳ ಒಳ್ಳೆಯ ಪ್ರಶ್ನೆಯನ್ನ ಕೇಳಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಮತ್ತು ಇದು ಪ್ರಮುಖವಾದಂತ ವಿಷಯನೇ. ಯಾಕೆಂತ ಹೇಳಿದ್ರೆ ಔಷಧಿಗಳ ಸರಬರಾಜು ಸಮರ್ಪಕವಾಗಿ ಆಗಬೇಕು. ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಎಲ್ಲೇ ಹೋದ್ರೂ ಕೂಡ ಔಷಧಿಗಳು ಸಿಗಬೇಕು ನಮ್ಮ ಜನರಿಗೆ. ಅದರಲ್ಲಿ ಕೊರತೆ ಆದ್ರೆ ಅದೇ ನಮ್ಮ ಮೂಲಭೂತ ಕರ್ತವ್ಯ. ಔಷಧಿನೇ ಇಲ್ಲದೆ ಹೋದ್ರೆ ಮತ್ತೆ ನಾವು ಆಸ್ಪತ್ರೆ ಕಟ್ಬಿಟ್ಟು ಡಾಕ್ಟರ್ಗಳು ಇಟ್ಬಿಟ್ಟು ಏನ್ ಪ್ರಯೋಜನ? ಔಷಧಿಗಳು ಬೇಕೇ ಬೇಕು. ಈಗ ಅವ್ರು ಹೇಳೋ ಪ್ರಕಾರ ನಾನು ಉತ್ತರದಲ್ಲೆಲ್ಲ ಏನೇನು ವಿಷಯ ಇದೆ ಸ್ಪಷ್ಟವಾಗಿ ಹೇಳಿದ್ದೇನೆ. ಯಾವ ಯಾವ ಪ್ರಮಾಣದಲ್ಲಿ ಎಷ್ಟು ಔಷಧಿಗಳಿದೆ ಮತ್ತು ನಮ್ಮ ಯಾವ ಕಾರಣಕ್ಕೆ ಆ ಔಷಧಿಗಳನ್ನ ನಮ್ಮ ಟೆಂಡರ್ ಪ್ರೊಸೆಸ್ ಖರೀದಿ ಮಾಡೋದಕ್ಕೆ ಏನೇನು ನ್ಯೂನತೆಗಳಿದೆ, ಏನ್ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಕೆಲವು ಔಷಧಿಗಳು ನಾವು ಟೆಂಡರ್ ಕರೆದ್ರೂ ಕೂಡ ಜನ ಭಾಗವಹಿಸೋದಿಲ್ಲ. ಯಾಕಂದ್ರೆ ಕಡಿಮೆ ಪ್ರಮಾಣದಲ್ಲಿ ಇರುವಂತಹ ಔಷಧಿಗಳಿಗೆ ಕ್ವಾಂಟಿಟಿ ಕಮ್ಮಿ ಇದ್ದಾಗ ಟೆಂಡರ್ದಾರರು ಬರೋದಿಲ್ಲ. ಕೆಲವು ಔಷಧಿಗಳು ಅದರ ವ್ಯಾಲ್ಯೂ ಬಹಳ ಕಮ್ಮಿ ಇರ್ತದೆ, ಅದಕ್ಕೂ ಕೂಡ ರೆಸ್ಪಾನ್ಸ್ ಬಹಳ ಕಮ್ಮಿ ಇರ್ತದೆ. ಸೊ ಇಂಥ ಎಲ್ಲ ಔಷಧಿಗಳೇನಿದೆ ನಮ್ಮಲ್ಲಿ ಎಸೆನ್ಷಿಯಲ್ ಡ್ರಗ್ ಅಂತ ಬರ್ತದೆ, ಡಿಸೈರಬಲ್ ಡ್ರಗ್ ಅಂತ ಬರ್ತದೆ. ಸೊ ಎಸೆನ್ಷಿಯಲ್ ಮತ್ತು ಡಿಸೈರಬಲ್ ಎರಡೂ ಸೇರಿ 732. ಅದರಲ್ಲಿ ನಮ್ಮಲ್ಲಿ ಒಟ್ಟು ಲಭ್ಯತೆ 344 ಅಂತ ಹಾಕಿದ್ದೀನಿ. ಮತ್ತು ಅದರ ಜೊತೆಯಲ್ಲಿ ಯಾವ್ಯಾವ ಔಷಧಿಗಳು ನಾವು ಇಲ್ಲಿಂದ ಸರಬರಾಜು ಮಾಡಕ್ ಆಗಿರೋದಿಲ್ಲ, ಅದನ್ನ ಸ್ಥಳೀಯವಾಗಿ ABRK fund, ARS fund, NFDS fund ಎಲ್ಲ ಫಂಡಲ್ಲಿ ಅವರೇ ತಗೊಳ್ಳೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿರ್ತೀವಿ. ಅವರೆಲ್ಲ ಕಡೆ ಅದನ್ನ ಖರೀದಿ ಮಾಡ್ತಾರೆ. ಮತ್ತು ಅದಕ್ಕೇನು ಹೆಚ್ಚಿನ ಅನುಮೋದನೆ ಪಡ್ಕೊಳ್ತಕ್ಕಂಥದ್ದಕ್ಕೆ ಯಾವ ಸಮಸ್ಯೆ ಅವ್ರು ಹೇಳ್ತಾರೆ ಅದು ಆ ಥರ ಸಮಸ್ಯೆ ಏನಿಲ್ಲ. ಯಾಕಂದ್ರೆ ನಮಗೂ ಕೂಡ ಗೊತ್ತಿದೆ, ಔಷಧಿ ಕೊಡುವಂಥದ್ದು ನಮ್ಮ ಮೂಲ ಜವಾಬ್ದಾರಿ. ಸೊ ಅದನ್ನ ಕೊಡಿಸ್ತಾ ಇದೀವಿ, ಸಿಗ್ತಾ ಇಲ್ಲ ಅಂತ ಹೇಳಕ್ಕಾಗಲ್ಲ. ಈಗ ಒಟ್ಟಾರೆ 732 ಇದೆ.
ತಮ್ಮಯ್ಯ ಕೂತ್ಕೊಳ್ಳಿ ಇಲ್ಲ.
ಈ ವರ್ಷ ನಾವು ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ಯಾಕಂದ್ರೆ ಇದು ಅನೇಕ ಔಷಧಿಗಳು ಇವತ್ತು ಜನರ ಬೇಡಿಕೆ ಹೆಚ್ಚಿದೆ, ಆದ್ರೆ ಅದು ನಮ್ಮ ಪಟ್ಟಿಯಲ್ಲಿಲ್ಲ, ಎಸೆನ್ಷಿಯಲ್ ಪಟ್ಟಿಯಲ್ಲಿಲ್ಲ, ಡಿಸೈರಬಲ್ ಪಟ್ಟಿಯಲ್ಲಿಲ್ಲ. ಅದನ್ನ ಈಗ ಈ ವರ್ಷ ನಾವು 1032ಗೆ ಏರಿಸಿದೀವಿ. ಏರಿಸಿ ಅದನ್ನ ಈಗ ಅಪ್ರೂವಲ್ಗೆ ಹೋಗಿದೆ. ಈಗೇನು ಟೆಂಡರ್ ಕರೀತಾ ಇದೀವಿ, ಅದನ್ನ 1032ಗೆ 32 ಡ್ರಗ್ಸ್ ಅನ್ನ ನಾವು ತಗೊಂಡಿದ್ದೀವಿ ಈಗ. ಸೊ ಈ ರೀತಿಯಾಗಿ ಅದನ್ನ ನಾವು ಮಾಡಿ ಎಲ್ಲಾ ಕಡೆ ಔಷಧಿಗಳು ಸಿಗ್ತಾ ಇದೆ, ಸಿಗ್ತಾ ಇಲ್ಲ ಅಂತ ಹೇಳೋಕ್ ಹೋಗೋದಿಲ್ಲ. ಒಂದೊಂದ್ಸಲ ಯಾವುದೋ ಕೆಲವು ಸ್ಟಾಕ್ ಇಲ್ಲದೆ ಹೋದ್ರೆ ಬೇರೆ ಜಿಲ್ಲೆಯಿಂದನೂ ಕೂಡ ಕಳಿಸುವಂತ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದೀವಿ. ಸೊ ಅದರಿಂದ ಔಷಧಿಗಳು ಸಿಗ್ತಾ ಇಲ್ಲ ಅಂತ ಹೇಳುವಂಥದ್ದು ಸರಿಯಲ್ಲ. ಎರಡನೇದು ಅವ್ರು ಹೇಳಿರುವಂತದ್ದು ಏನು, ಈ ನಕಲಿ ಔಷಧಿ ಜಾಲ, ಅದ್ರ ಬಗ್ಗೆ ನಾನು ಎಲ್ಲೆಲ್ಲಿ ಮೊಕದ್ದಮೆಗಳು ಹೂಡಿದ್ದೇವೆ ಅದನ್ನು ಹೇಳಿದ್ದೀನಿ. ಆಮೇಲೆ ಇದನ್ನ ನಾನು ಇನ್ನೊಂದು ಏನಂತ ಹೇಳಿದ್ರೆ, ಇದು ಒಂದು ನಕಲಿ ಅಂತ ಹೇಳಿದಾಗ ಅದರ ಅರ್ಥ ಏನಂತ ಹೇಳಿದ್ರೆ, ಅದರ ಒಂದು ಏನು ತಪ್ಪಾಗಿ ಹೆಸರು ಬರೆಯತಕ್ಕಂಥದ್ದು, ಅಥವಾ ಮ್ಯಾನುಫ್ಯಾಕ್ಚರರ್ ಯಾರೋ ಇವರು ಡೂಪ್ಲಿಕೇಟ್ ಆಗಿ ಅವ್ರ ಮ್ಯಾನುಫ್ಯಾಕ್ಚರ್ ಕಂಪನಿ ಹೆಸರು ಹಾಕುವಂಥದ್ದು, ಅಥವಾ ಈ ತರದ ಒಂದು ನಾಲ್ಕೈದಿದೆ, ಕಂಟೈನರ್ ಮೇಲೆ ಯಾವ ತರ ಲೇಬಲ್ ಇರ್ತದೆ ಅಂತ ಈ ತರ ಎಲ್ಲ ಇದೆ. ಮತ್ತು ಸ್ಪೂರಿಯಸ್ ಡ್ರಗ್ಸ್, ಇನ್ನೊಂದು not of standard quality, ಅದು ಬೇರೆ, ಅದು ಈ ನಕಲಿ ಡ್ರಗ್ ಅಲ್ಲಿ ಬರಲ್ಲ. ಅದನ್ನು ಕೂಡ ನಾವು ಬಹಳ ನಮ್ಮ ಇಲಾಖೆ ಮಾನ್ಯ ಸಭಾಧ್ಯಕ್ಷರೇ, ಇದ್ರ ಬಗ್ಗೆ ಬಹುಶಃ ಹಿಂದೆ ಎಷ್ಟು ಗಮನ ಕೊಡಬೇಕಾಗಿತ್ತು ಅದಕ್ಕಿಂತ ಹೆಚ್ಚಿನ ಗಮನ ನಮ್ಮ ಇಲಾಖೆ ಈ ಸಲ ಕೊಡ್ತಾ ಇದ್ದೀವಿ. ಅನೇಕ ಕಡೆ ನಾವು ತಪಾಸಣೆ ಮಾಡ್ತಾ ಇದೀವಿ, ವೀಕ್ಷಣೆ ಮತ್ತು ವಿಶ್ಲೇಷಣೆಗಳನ್ನ ತರಿಸಿ ಅದನ್ನ ಪರೀಕ್ಷೆ ಮಾಡ್ತಾ ಇದ್ದೀವಿ ಮತ್ತು ಸಾಕಷ್ಟು ಕ್ರಮಗಳು ಕೂಡ ತಗೊಳ್ತಾ ಇದ್ದೀವಿ. ಕೇಂದ್ರದ ಸರ್ಕಾರ ಕೂಡ ಬರೆದಿದ್ದೀವಿ, ಇದ್ರ ಬಗ್ಗೆ ನಾವು ಹೆಚ್ಚಿನ ರೀತಿಯಾಗಿ ಗಮನ ಕೊಡಬೇಕು. ಯಾಕಂದ್ರೆ ಅನೇಕ ಮ್ಯಾನುಫ್ಯಾಕ್ಚರಿಂಗ್ ಪ್ರೊಸೆಸಸ್ ಸರಿಯಾಗಿ ಇಲ್ಲದೆ ಇರತಕ್ಕಂಥದ್ದು ನಮ್ಮ ದೇಶದಲ್ಲಿದೆ. ನಮ್ಮ ರಾಜ್ಯದ ಸಮಸ್ಯೆ ಅಲ್ಲ, ಇಡೀ ದೇಶದ ಸಮಸ್ಯೆ. ಮತ್ತು ಅತಿ ಹೆಚ್ಚು ಈ ತರ ಮ್ಯಾನುಫ್ಯಾಕ್ಚರ್ಸ್ ಇರ್ತಕ್ಕಂಥದ್ದು ಉತ್ತರ ಭಾರತದಲ್ಲಿ, ಹಿಮಾಚಲ್ ಪ್ರದೇಶ, ಉತ್ತರಾಖಂಡ ಇಂಥ ರಾಜ್ಯಗಳಲ್ಲಿ ಹೆಚ್ಚಿನ ಈ ರೀತಿಯಾದಂತಹ ಒಂದು ಮ್ಯಾನುಫ್ಯಾಕ್ಚರ್ಸ್ ಇರುವಂತದ್ದು. ಸೊ ಈ ರಾಷ್ಟ್ರ ಮಟ್ಟದಲ್ಲಿ ನಾವು ಇದನ್ನ ಟ್ಯಾಕಲ್ ಮಾಡಬೇಕು ಅಂತ ಕೂಡ ನಾವು ಅದಕ್ಕೆ ಒತ್ತು ಕೊಡ್ತಾ ಇದ್ದೀವಿ. ನಾವು ನಮ್ಮ ಅವ್ರು ಹೇಳಿದ್ರು ಈಗ ನಮ್ಮಲ್ಲಿ ಡ್ರಗ್ ಇನ್ಸ್ಪೆಕ್ಟರ್ಸ್ ಏನು ಬಹಳ ಕಮ್ಮಿ ಇದ್ದಾರೆ ಅಂತ. ಖಂಡಿತ, ಯಾಕಂದ್ರೆ 83ರಲ್ಲಿ ಅದನ್ನ ತಗೊಳ್ಬೇಕು ಅಂತ ಔಷಧಿ ಪರಿವೀಕ್ಷಕರನ್ನ ತಗೊಳ್ತಕ್ಕಂಥದ್ದಕ್ಕೆ ಆಗಿತ್ತು. ಅದ್ರಲ್ಲಿ 67ನ ಪ್ರೊವಿಷನ್ ಲಿಸ್ಟ್ ಅನೌನ್ಸ್ ಮಾಡಿದ್ರು. ಆ ಲಿಸ್ಟ್ ಅನೌನ್ಸ್ ಆದ್ಮೇಲೆ ಮತ್ತೆ ಕೋರ್ಟ್ಗೆಲ್ಲ ಹೋದ್ರು. ಕೋರ್ಟ್ ಅಲ್ಲಿ ಹೋಗಿ ಈಗ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗೆ ಹೋಗಿ ಈಗ ನಾವು ಹೈಕೋರ್ಟಿನ ಆದೇಶ ನಾವು ಒಪ್ಕೊಳ್ಳೋಕೆ ನಾವು ತಯಾರಾಗಿದ್ದು, ಮತ್ತೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ನಮ್ಮ ಆಯುಕ್ತರು ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಕಂಟಿನ್ಯೂಸ್ 4 ಹಿಯರಿಂಗ್ ಆಗಿದೆ. ಈಗ 20ನೇ ತಾರೀಕು ಸುಪ್ರೀಂ ಕೋರ್ಟ್ ಮತ್ತೆ ಕೊನೆ ಹಿಯರಿಂಗ್ ಮಾಡಿ ನೀವೇನು ಒಪ್ಕೊಳ್ತೀರೋ ನಾವು ಅದಕ್ಕೆ ಲಾಗು ಮಾಡಕ್ ರೆಡಿ ಇದೀವಿ ನಾವು ಹೇಳಿದ್ದೀವಿ. ಸೊ ಅದಾದ್ರೆ ಆ ಒಂದು 67 ಜನ ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ಸ್ ಬರ್ತಾರೆ. ಆದ್ರೆ ಡ್ರಗ್ ಇನ್ಸ್ಪೆಕ್ಟರ್ಸ್ ಇಲ್ಲ ಅಂತಲ್ಲ, ನಾವು ಪ್ರಭಾರವಾಗಿ ನಮ್ಮ ಅಡಿಷನಲ್ ಡ್ರಗ್ ಕಂಟ್ರೋಲರ್ಸ್ಗೆ ಆ ಜವಾಬ್ದಾರಿ ಕೊಟ್ಟಿದ್ದೀವಿ. ಸೊ ಎಲ್ಲ ಕಡೆ ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ಸ್ ಅಂದ್ರೆ ADCಗಳು ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ನಿಮ್ಗೆ ಇತ್ತೀಚಿನ ದಿವಸದಲ್ಲಿ ಓದಿರ್ಬೋದು, ಎಲ್ಲ ಕಡೆ ನಾವು ಚೆಕ್ ಮಾಡಿದಾಗ ಸುಮಾರು ಬಹುಶಃ 87 ಅಷ್ಟು ನಾವು ಫಾರ್ಮಸಿಗಳನ್ನ ನಾವು ಸಸ್ಪೆಂಡ್ ಮಾಡ್ದು, 3ನ್ನ ನಾವು ಕ್ಲೋಸ್ ಮಾಡ್ದು, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರು ಏನು ಕಾನೂನು ಉಲ್ಲಂಘನೆ ಮಾಡಿ ಅವ್ರು ಮಾರಾಟ ಮಾಡ್ತಾರೆ, ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. NSQ drugs manufacturers ಮೇಲೆ ನಾವು ಬಹಳಷ್ಟು ಕೇಸ್ಗಳನ್ನ ನಾವು ಹಾಕಿದ್ದೀವಿ. ಸೊ ಈ ತರ ನಮ್ಮ ಇಲಾಖೆಯಿಂದ ಕ್ರಮ ತಗೊಳ್ತಾ ಇದೀವಿ ಮಾನ್ಯ ಸಭಾಧ್ಯಕ್ಷರೇ. ಮತ್ತು ಇದನ್ನ ಖಂಡಿತವಾಗಿಯೂ ಬರುವಂತ ದಿವಸದಲ್ಲಿ ಕರ್ನಾಟಕ ಸ್ಟೇಟ್ ಮೆಡಿಕಲ್ ಸಪ್ಲೈಸ್ ಕಾರ್ಪೊರೇಷನ್ ನಲ್ಲಿ ಸಾಕಷ್ಟು ಈಗ ಸುಧಾರಣೆ ಕ್ರಮಗಳು ತಗೊಳ್ತಾ ಇದ್ದೀವಿ ಅಂತ. ಅಂದ್ರೆ ಈಗ ಅಲ್ಲಿ MD ಅನ್ನು ಕೂಡ ಒಬ್ರು IAS ಅಧಿಕಾರಿಯನ್ನೇ ಹಾಕಿದ್ದೀವಿ. ಮತ್ತು ಟೆಂಡರ್ ಕಂಡೀಷನ್ಸ್ ಅಲ್ಲಿ ಹಿಂದೆ ಈ ಟೆಂಡರ್ ಕಂಡೀಷನ್ಸ್ ಹೆಂಗಿದೆ ಅಂತ ಹೇಳಿದ್ರೆ ಕೆಲವೇ ಕೆಲವು ಕಂಪನಿಗಳು ಬಂದ್ ಭಾಗವಹಿಸಬಹುದು. ಮೊನ್ನೆ ಸುರೇಶ್ ಕುಮಾರ್ ಅವರು ಆ ತರ ಮಾಡಿದ್ದಾರೆ. ಸೊ ಅನೇಕ ಕಡೆ ಕ್ವಾಲಿಫೈನೇ ಆಗ್ತಾ ಇರಲ್ಲ ಸಿಂಗಲ್ ಬಿಡ್ದಾರರು. ಸೊ ಈಗ ನಾವು ಆ ಟೆಂಡರ್ ಕಂಡೀಷನ್ ಸರಳೀಕರಣ ಮಾಡಿ ಹೆಚ್ಚು ಬಿಡ್ದಾರರು ಬಂದು ಭಾಗವಹಿಸಬೇಕು ಮತ್ತು ಸುಲಭವಾಗಿ ನಮಗೆ ಅಂದ್ರೆ ಆದಷ್ಟು ಮಟ್ಟಿಗೆ ಥ್ರೂ ಟೆಂಡರ್ ಅನ್ನೇ ತಗೊಳ್ತಕ್ಕಂಥದ್ದು ಮಾಡಬೇಕು ಅಂತ ನಾವು ಮಾಡ್ತಾ ಇದೀವಿ. ಸೊ KSMSL ಸುಧಾರಣೆ ಮಾಡ್ತಾ ಇದೀವಿ. ನಮ್ಮ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಈಗ ಫುಡ್ ಅಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಅಂತ ಮಾಡಿದೀವಿ. ಅಲ್ಲೂ ಕೂಡ ಒಬ್ಬರನ್ನು ಕಮಿಷನರ್ ನೇಮಕ ಮಾಡಿದೀವಿ. ಹಿಂದೆ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಅದೊಂಥರ ಪ್ರತ್ಯೇಕ ಇಲಾಖೆ ಆಗಿತ್ತು. ಅದೇ ಯಾರು ಅದ್ರ ಬಗ್ಗೆ ಅವ್ರದೇ ಆದಂತ ರೀತಿಗೆ ಅವರು ನಿರ್ವಹಣೆ ಮಾಡ್ತಾ ಇದ್ರು. ಈಗ ನಾವು ಒಬ್ಬ ಕಮಿಷನರ್ನ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಮೇಲೆ ಉಸ್ತುವಾರಿ ಮಾಡ್ತಕ್ಕಂಥದ್ದು ಮಾಡಿದೀವಿ. ಸೊ ಹಲವಾರು ಕ್ರಮಗಳು, ಸುಧಾರಣೆ ಕ್ರಮಗಳು ಕೂಡ ಮಾಡ್ತಾ ಇದೀವಿ ಮತ್ತು ಎಫಿಷಿಯನ್ಸಿಯನ್ನ ಉತ್ತಮ ಮಟ್ಟಕ್ಕೆ ತಗೊಂಡೋಗ್ತಕ್ಕಂಥದ್ದು ಮಾಡ್ತಾ ಇದೀವಿ. ಸೊ ಎಲ್ಲಾ ರೀತಿಯ ಕ್ರಮ, ಎಲ್ಲರ ಸಹಕಾರ ಬೇಕಾಗ್ತದೆ. ನೀವೇನ್ ಬೈಬೇಕಾಗಿಲ್ಲ, ತೆಗಳ್ಬೇಕಾಗಿಲ್ಲ, ಸಹಕಾರ ಕೊಡಿ, ನಾವಿಬ್ರು ಎಲ್ಲರೂ ಸೇರಿ ಕೆಲಸ ಮಾಡೋಣ.
ಓಕೆ,
ಅದಕ್ಕೋಸ್ಕರ ಆ ತರ ಮಾಡಿದ್ರೆ ಖಂಡಿತ ಇದನ್ನ ನಾವು ಬಲಪಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಮಾನ್ಯ ಸಭಾಧ್ಯಕ್ಷರು.
ಈಗ ದೀರ್ಘವಾದ ಪ್ರಶ್ನೆಗೆ ದೀರ್ಘ ಉತ್ತರ ಸಿಕ್ಕಿದೆ.
ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ಇಲ್ಲ, ಒಂದೇ ಒಂದು ನಿಮಿಷ.
ಈಗ ನೆಕ್ಸ್ಟ್ ಯಾರು ಶ್ರೀನಿವಾಸ್ ಕೂತ್ಕೊಳ್ಳಪ್ಪ, ಇಲ್ಲೇ ಮುಗಿಲಿಲ್ಲ.
ನಾನೇನು ಪಾಯಿಂಟ್ ಬಿಟ್ರೆ ಎಲ್ಲೂ ಮಿಸ್ ಆಗಲ್ಲ. ಪಾಯಿಂಟ್ ಅಷ್ಟೇ ಸರ್.
ಆಯ್ತು.